ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ಇಂದಿನಿಂದ ರಾಜ್ಯದಲ್ಲಿ ಸಮೀಕ್ಷೆ ಆರಂಭವಾಗ್ತಾ ಇದೆ. ಈ ಸಮೀಕ್ಷೆಯಲ್ಲಿ ಏನೆಲ್ಲ ಕೇಳ್ತಾರೆ, ಪ್ರತಿಯೊಬ್ಬರಿಗೂ ಕೇಳ್ತಾರ, ಯಾರೆಲ್ಲ ಬರ್ತಾರೆ ಕೇಳಲಿಕ್ಕೆ, ಈ ಥರ ನಿಮ್ಮಲ್ಲಿ ತುಂಬ ಪ್ರಶ್ನೆಗಳು ಇದೆ ಸ್ನೇಹಿತರೆ. ಆ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಡಬೇಕು. ಹೇಗೆಲ್ಲ ಇರುತ್ತೆ ಈ ಸಮೀಕ್ಷೆ, ಈ ಸಮೀಕ್ಷೆಯ ಉದ್ದೇಶ ಏನು, ಎಲ್ಲವನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ಇದೇ ರೀತಿ ನನ್ನ ಎಲ್ಲ ಮಾಹಿತಿಗಳನ್ನ ನೀವು ತಪ್ಪದೆ ನೋಡ್ಬೋದು ಸ್ನೇಹಿತರೆ. ಇಂದಿನಿಂದ ಸೆಪ್ಟೆಂಬರ್ 22ರಿಂದ ಸಮೀಕ್ಷೆ ಶುರುವಾಗ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಸಮೀಕ್ಷೆ ಮಾಡಬೇಕು ಅಂತ ಕರ್ನಾಟಕ ಸರ್ಕಾರ ತೀರ್ಮಾನವನ್ನ ಕೈಗೊಂಡಿತ್ತು. ಅದರ ಭಾಗವಾಗಿ ಇಂದಿನಿಂದ ಸಮೀಕ್ಷೆ ಆರಂಭವಾಗುತ್ತೆ. ಅದನ್ನ ನಮ್ಮ ಶಿಕ್ಷಕರಿಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಶಿಕ್ಷಕ ವರ್ಗದವರು ಏನು ಈಗ ದಸರಾ ರಜೆ ಅಂತ ಇರ್ತಿತ್ತು, ಆ ದಸರಾ ರಜಾ ಸಮಯದಲ್ಲಿ ಅವರೀಗ ಸಮೀಕ್ಷೆಯನ್ನ ಮಾಡಬೇಕು. ಅದಕ್ಕಿಂತ ಸಮೀಕ್ಷೆಯ ಮಾಡೋದಕ್ಕಿಂತ ಮುಂಚೆ ಅವರು ಏನೆಲ್ಲ ಮನೆಗೆ ಬರ್ತಾರೆ, ಆ ಮನೆಯ ನಂಬರ್ಗಳನ್ನ ಆ್ಯಡ್ ಮಾಡಬೇಕಿತ್ತಲ್ವಾ, ಎಂಟ್ರಿ ಮಾಡಬೇಕಿತ್ತಲ್ಲ. ಸೊ ಅದರ ಭಾಗವನ್ನು ಆಲ್ರೆಡಿ ಎಸ್ಕಾಂ ಹಾಗೂ ಬೆಸ್ಕಾಂನ ಕಾರ್ಯ ಸಿಬ್ಬಂದಿ ಪರಿಪೂರ್ಣಗೊಳಿಸಿದ್ದಾರೆ. ಏನು ಅಂದ್ರೆ, ನಿಮ್ಮ ಮನೆಯಲ್ಲಿ ನೀವು ನೋಡ್ಬೋದು, ಈಗ ಬೆಸ್ಕಾಂ ಸಿಬ್ಬಂದಿಗಳು ಬಂದ್ಬಿಟ್ಟು ಒಂದು UHID ಸ್ಟಿಕ್ಕರ್ನ ನಿಮ್ಮ ಒಂದು ಮನೆ ಮುಂದ್ಗಡೆ ಅಂಟಿಸಿರ್ತಾರೆ. ಅದು ನಿಮ್ಮ ಒಂದು ಮೀಟರ್ ಬೋರ್ಡ್ ಹತ್ರ ಆಗಿರ್ಬೋದು, ನೀವೆಲ್ಲರ ಸ್ಥಳವನ್ನು ಸೂಚಿಸಿದ್ರೆ ಇಲ್ಲಿ ಅಂಟಿಸಿ ಅಂದ್ರೆ ಅಲ್ಲಿಗೆ ಅಂಟಿಸಿರ್ಬೋದು. ಈ ತರ ನಿಮ್ಮ ಮನೆಯ ಮುಂದೆ ಆಲ್ರೆಡಿ ಒಂದು UHID sticker ಇದೆ. ಅದನ್ನ ಯಾರು ತೆಗಿಬೇಡಿ ಅಂತಲೂ ಕೂಡ ಅವ್ರು ಹೇಳಿದ್ದಾರೆ. ಅದ್ರ ಆ ಸ್ಟಿಕ್ಕರ್ ಕೆಳಗಡೆನೂ ಕೂಡ ಬರ್ದಿದ್ದಾರೆ, ಯಾರು ಇದನ್ನ ತೆಗೆಯಬೇಡಿ. ಆಮೇಲೆ ಸಹಾಯವಾಣಿ ನಂಬರ್ ಕೂಡ ಹಾಕಿದ್ದಾರೆ. ಒಂದು ನಂಬರ್ನ UHID ನಂಬರ್ನು ಕೂಡ ಪ್ರತಿ ಮನೆಗೂ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಆ UHID ನಂಬರ್ನ ಎಂಟ್ರಿ ಮಾಡೇನೆ ಈಗ ನಮ್ಮ ಶಿಕ್ಷಕರು ನಿಮ್ಮ ಎಲ್ಲ ಡೀಟೇಲ್ಸ್ನ ಫಿಲ್ ಮಾಡ್ತಾರೆ. ಏನೆಲ್ಲ ಡೀಟೇಲ್ಸ್ ಫಿಲ್ ಮಾಡ್ತಾರೆ, ಏನೆಲ್ಲ ಕ್ವಶನ್ಸ್ಗಳನ್ನ ಕೇಳ್ತಾರೆ ಅಂತಂದ್ರೆ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಪ್ರಶ್ನೆಗಳಿಗೆ ನೀವೇನೆಲ್ಲ ದಾಖಲೆಗಳನ್ನ ನೀವು ಸಿದ್ಧವಾಗಿ ಇಟ್ಕೊಂಡಿರ್ಬೇಕು ಅವ್ರು ಕೇಳಕ್ ಬಂದಾಗ. ಈ ದಾಖಲೆಗಳನ್ನ ನೀವು ಕೂಡ ಈಗ ನಿಮ್ಮ ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿರಿ. ಅವರು ಸಿಬ್ಬಂದಿಗಳು ಬಂದಾಗ, ಅವರು ನಮ್ಮ ಶಿಕ್ಷಕ ವರ್ಗದವರು ಈ ಸಮೀಕ್ಷೆಗೆ ಅಂತ ಬಂದಾಗ ನಿಮ್ಮ ದಾಖಲೆಗಳನ್ನ ಹುಡ್ಕೋಕ್ಕಿಂತ, ಅವ್ರು ಬರುವುದಕ್ಕಿಂತ ಮುಂಚೆನೆ ನಿಮ್ಮ ಏನೆಲ್ಲ ದಾಖಲೆಗಳು ಬೇಕು ಅಂತ ನಾನು ಇವಾಗ ಹೇಳಿರ್ತೇನೆ. ಆ ದಾಖಲೆಗಳನ್ನ ನೀವು ರೆಡಿ ಮಾಡಿ ಇಟ್ಕೊಂಡಿರಿ. ಆ ಶಿಕ್ಷಕರು ಬಂದ ತಕ್ಷಣ ಅವ್ರು ಏನೇನು ಪ್ರಶ್ನೆ ಕೇಳ್ತಾರೆ ಅದಕ್ಕೆ ನೀವು ಉತ್ತರಗಳನ್ನ ಕೊಡ್ಬೋದು ಸ್ನೇಹಿತರೆ. ಏನ್ ಪ್ರಶ್ನೆಗಳನ್ನ ಕೇಳ್ಬೋದು ನಿಮಗೆ ಅದೇ ಕುತೂಹಲ. ಈ ಸಮೀಕ್ಷೆಯಲ್ಲಿ 10 ಪ್ರಶ್ನೆ, 50 ಪ್ರಶ್ನೆ, 60 ಪ್ರಶ್ನೆ ಅಂತಾರೆ, ಏನೆಲ್ಲ ಕೇಳ್ಬೋದು ಅಂತಂದ್ರೆ, ಆ ಸರ್ಕಾರನೂ ಒಂದು ಪ್ರಶ್ನೆಗಳನ್ನ ಪಟ್ಟಿಯನ್ನ ಶಿಕ್ಷಕ ವರ್ಗದವರಿಗೆ ಕೊಟ್ಟಿದೆ ಸ್ನೇಹಿತರೆ. ಆ ಪ್ರಶ್ನೆಗಳನ್ನ ನಾನು ನಿಮಗೆ ಈಗ ತಿಳಿಸ್ತೇನೆ. ಅದಕ್ಕೆ ನೀವು ಕೂಡ ಡಾಕ್ಯುಮೆಂಟ್ಸ್ನ ರೆಡಿ ಇಟ್ಕೊಳ್ಳಿ ಸ್ನೇಹಿತರೆ. ಏನೆಲ್ಲ ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅಂದ್ರೆ, ಮೊದಲನೇದಾಗಿ ಮನೆಯ ಮುಖ್ಯಸ್ಥರ ಹೆಸರೇನು, ಅವರ ತಂದೆಯ ಹೆಸರೇನು, ಅವರ ತಾಯಿಯ ಹೆಸರೇನು, ಕುಟುಂಬದ ಕುಲದ ಹೆಸರೇನು, ಮನೆಯ ವಿಳಾಸ, ನಿಮ್ಮ ಮನೆ ಎಲ್ಲಿದೆಯಲ್ಲ ಅದರ ವಿಳಾಸ, ಮೊಬೈಲ್ ಸಂಖ್ಯೆ, ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡ್ ಸಂಖ್ಯೆ, ಆಧಾರ್ ಸಂಖ್ಯೆ, ಮತದಾರರ ಗುರುತಿನ ಚೀಟಿ, ನೀವೇನು ವೋಟ್ ಹಾಕ್ತಿರಲ್ಲ ವೋಟರ್ ID ಆ ನಂಬರು, ಕುಟುಂಬದ ಒಟ್ಟು ಸದಸ್ಯರ ಸಂಖ್ಯೆ. ಹೀಗೆ ಇದು ಮೊದಲ 10 ಪ್ರಶ್ನೆಗಳು ಹೀಗಿರ್ತವೆ. ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಾ, ಇಬ್ರು ಇದ್ದೀರೋ, 4 ಜನ ಇದ್ದೀರೋ, ಈ ರೀತಿ ನೀವು ಮೊದಲು ಉತ್ತರವನ್ನು ಕೊಡಬೇಕಾಗತ್ತೆ. ಆಮೇಲೆ ಮುಂದುವರೆದ ಭಾಗವಾಗಿ 11ರಿಂದ ಪ್ರಶ್ನೆ ಏನು ಶುರುವಾಗುತ್ತೆ, ನಿಮ್ಮ ಧರ್ಮ ಯಾವುದು, ಅದರಲ್ಲಿ ಜಾತಿ ಉಪಜಾತಿ ಯಾವುದು, ಆಮೇಲೆ ಅದು ಯಾವ ಜಾತಿ ವರ್ಗಕ್ಕೆ ಸೇರುತ್ತೆ, ಅವರೇ ಇದನ್ನ ಫಿಲ್ ಮಾಡ್ಕೊಂತಾರೆ. ಕೇಳಿ ಕೇಳಿ SC, ST, OBC, general, other, ನೀವು ಯಾವುದು ಅಂತ ಇದರಲ್ಲಿ ಹೇಳಿದ್ರೆ ಅದನ್ನ ಫಿಲ್ ಮಾಡ್ಕೊಂತಾರೆ. ಜಾತಿ ಪ್ರಮಾಣ ಪತ್ರ ಇದೆಯೇ, ನಿಮ್ಮ ಹತ್ರ ಜಾತಿ ಪ್ರಮಾಣ ಪತ್ರ ನಿಮ್ದು ಇದೆಯೇ, ಇದೆ ಅಂತಾದ್ರೆ ಅದರ ನಂಬರ್ನ ಕೊಡಬೇಕಾಗತ್ತೆ, ಇಲ್ಲ ಅಂತಂದ್ರೆ ಇಲ್ಲ. ಜಾತಿ ಪ್ರಮಾಣ ಪತ್ರ ಸಂಖ್ಯೆನ ನಿಮಗೆ 15ನೇ ಪ್ರಶ್ನೆ ಕೇಳ್ತಾರೆ. ಆಮೇಲೆ 16ನೇ ಪ್ರಶ್ನೆ, ನಿಮ್ಮ ಒಂದು ಜನ್ಮ ದಿನಾಂಕ, ವಯಸ್ಸೆಷ್ಟು, ಲಿಂಗ ಯಾವುದು, ಪುರುಷನೋ ಸ್ತ್ರೀ ಇತರೆ ಏನು, ಅದನ್ನ ಫಿಲ್ ಮಾಡ್ಕೊಂತಾರೆ. ವೈವಾಹಿಕ ಸ್ಥಿತಿ, ಮದುವೆ ಆಗಿದೆಯೋ ಮದುವೆ ಆಗಿಲ್ವೋ, ಜನ್ಮಸ್ಥಳ, ನಿಮ್ದು ಜನ್ಮಸ್ಥಳ ಯಾವುದು, ನೀವೀಗ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇರ್ತೀರಾ, ಅಲ್ಲಿ ಸಮೀಕ್ಷೆ ಅಲ್ಲಿ ನಡೀತಾ ಇರುತ್ತಲ್ವಾ, ಅಲ್ಲಿ ಕೇಳುವಂತ ಪ್ರಶ್ನೆ ನಿಮ್ಮ ಜನ್ಮಸ್ಥಳ ನಿಮ್ದು ಬೇರೆ ಡಿಸ್ಟಿಕ್ ಆಗಿರ್ಬೋದು, ಬೇರೆ ಊರಾಗಿರ್ಬೋದು, ಆ ಜನ್ಮಸ್ಥಳವನ್ನು ಕೂಡ ಫಿಲ್ ಮಾಡ್ಕೊಂತಾರೆ. ನೀವು ಇರುವಂತ ಪರ್ಮನೆಂಟ್ ಸ್ಥಳದಲ್ಲಿ ಇದ್ರೆ ಆ ಜನ್ಮಸ್ಥಳನು ಮತ್ತು ನಿಮ್ಮ ಅಡ್ರೆಸ್ಸು ಒಂದೇ ಆಗಿರುತ್ತೆ. ನೀವೆಲ್ಲರ ಬೇರೆ ಕಡೆ ವಾಸವಾಗಿರ್ತೀರಾ ಅಂದ್ರೆ ಜನ್ಮಸ್ಥಳ ಬೇರೆ ಆಗಿರುತ್ತೆ. ನೀವೀಗ ಬಾಡಿಗೆಗೆ ಅಂತ ಟೆಂಪ್ರವರಿ ವಾಸ ಮಾಡ್ತಾ ಇರ್ತೀರಾ ಕೆಲಸಕ್ಕೆ, ಉದ್ಯೋಗಕ್ಕೋಸ್ಕರ, ಅವಾಗ ನೀವು ಜನ್ಮಸ್ಥಳವನ್ನು ನೀವು ಎಲ್ಲಿ ಜನಿಸಿರ್ತೀರಾ ಆ ಸ್ಥಳದ ಹೆಸರನ್ನು ಕೊಡಬೇಕಾಗುತ್ತೆ. ವಿದ್ಯಾಭ್ಯಾಸದ ಮಟ್ಟ, ನೀವು ಎಲ್ಲಿವರೆಗೂ ಓದಿದ್ದೀರಾ, ಮನೆಯಲ್ಲಿ ಓದಲು ಬಲ್ಲವರು ಎಷ್ಟು ಜನ ಇದ್ದಾರೆ ನಿಮ್ಮ ಮನೆಯಲ್ಲಿ, ಮಕ್ಕಳು ಶಾಲೆಗೆ ಹೋಗ್ತಿದ್ದಾರೆ, ನಿಮ್ಮ ಮನೆಯಲ್ಲಿ ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರೆ ಅಂತ ಕೇಳ್ತಾರೆ. ಹೋಗ್ತಾ ಇದ್ದಾರೆ ಅಂದ್ರೆ ನೆಕ್ಸ್ಟ್ ಪ್ರಶ್ನೆ, ಶಾಲೆಯ ಪ್ರಕಾರ ಯಾವ ಶಾಲೆ ಅದು, ಖಾಸಗಿ ಶಾಲೆನೋ ಇಲ್ಲ ಸರ್ಕಾರಿ ಶಾಲೆನೋ, ಅದನ್ನ ಪ್ರಶ್ನೆನ ಕೇಳ್ತಾರೆ. ಮನೆಯಲ್ಲಿ ಶಾಲೆ ಬಿಟ್ಟವ್ರು ಇದ್ದಾರಾ, ನಿಮ್ಮ ಮನೆಯಲ್ಲಿ ಈಗ ಓದೋನ್ನ ಬಿಟ್ಟಿರುವಂತವ್ರು ಇದ್ದಾರಾ ಅಂತ ಕೇಳ್ತಾರೆ. ಮನೆಯ ಮುಖ್ಯ ಉದ್ಯೋಗ ಏನು, ನಿಮ್ಮ ಮನೆಯಲ್ಲಿ ಯಾವ ತರ ಉದ್ಯೋಗ, ವ್ಯವಸಾಯ ಮಾಡ್ತಾ ಇದ್ದಾರೋ ಇಲ್ಲ ಯಾವ್ದಾದ್ರು ಗೌರ್ಮೆಂಟ್ ಸರ್ಕಾರಿ ಕೆಲಸದಲ್ಲಿದ್ದಾರೋ ಇಲ್ಲ ಪ್ರೈವೇಟ್ ಕೆಲಸದಲ್ಲಿದ್ದಾರೋ, ಏನ್ ಕೆಲಸವನ್ನ ಮಾಡ್ತಾ ಇದ್ದಾರೆ, ಎಷ್ಟು ಜನರು ಉದ್ಯೋಗದಲ್ಲಿದ್ದಾರೆ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಕೆಲಸದಲ್ಲಿದ್ದಾರೆ ಅಂತ ಕೇಳ್ತಾರೆ. ಕೆಲಸದ ಪ್ರಕಾರ ಈಗ ಉದ್ಯೋಗದಲ್ಲಿ ಇದ್ದಾರೆ ಅಂತ ಆದ್ರೆ ಕೆಲಸ ಏನ್ ತರ ಕೆಲಸ ಮಾಡ್ತಾ ಇದ್ದಾರೆ, ಸರ್ಕಾರಿ ಕೆಲಸ ಮಾಡ್ತಾ ಇದ್ದಾರೋ ಇಲ್ಲ ಖಾಸಗಿ ಕೆಲಸ ಮಾಡ್ತಾ ಇದ್ದಾರೋ ಅಂತ ಕೇಳ್ತಾರೆ. ನಿರುದ್ಯೋಗಿಗಳಿದಾರಾ, ನಿಮ್ಮ ಮನೆಯಲ್ಲಿ ಕೆಲಸ ಇಲ್ಲದೆ ಇರುವಂತವ್ರು ಇದ್ದಾರಾ ಅಂತ ಕೇಳ್ತಾರೆ. ನಿಮ್ಮ ಮನೆಯ ದಿನಸಿ ಆದಾಯ, ತಿಂಗಳ ಆದಾಯ, ತಿಂಗಳ ಖರ್ಚು ಏನು, ಸಾಲ ಇದೆಯಾ, BPL card ಇದೆಯಾ, ನಿಮ್ಮ ಮನೇಲಿ ಪಿಂಚಣಿ ಪಡಿತಾ ಇದ್ದಾರಾ, ಇವೆಲ್ಲ ಪ್ರಶ್ನೆಗಳು. ನಿಮ್ಮ ತಿಂಗಳ ಖರ್ಚೇನು, ನಿಮಗೆ ಒಂದು ಅವರೇಜ್ ನಿಮ್ಮ ಅಪ್ರಾಕ್ಸಿಮೇಟ್ ನೀವು ಅದನ್ನ ಮಾಹಿತಿಯನ್ನ ಕೊಡ್ಬೋದು. BPL card ಇದೆ ಅಂದ್ರೆ ಇದೆ, ಇಲ್ಲ ಅಂದ್ರೆ ಇಲ್ಲ. ಪಿಂಚಣಿ ಪಡೆಯೋರು ಇದ್ದಾರೆ ಅಂದ್ರೆ ಪಿಂಚಣಿ ಪಡೆಯೋರು ಇದ್ದಾರೆ, ಇಲ್ಲ ಅಂದ್ರೆ ಇಲ್ಲ.
ಒಟ್ಟು ಜಮೀನು ಎಷ್ಟಿದೆ ನಿಮಗೆ, ನಿಮ್ಮ ಒಟ್ಟು ಜಮೀನು ಎಷ್ಟಿದೆ, ಕೃಷಿ ನಿವಾಸಿ ಜಮೀನು ಎಷ್ಟಿದೆ, ಅದರಲ್ಲಿ ಮನೆ ಸ್ವಂತದ್ದ ಬಾಡಿಗೆದ, ನೀವೀಗ ವಾಸ ಮಾಡ್ತಿರುವಂಥ ಮನೆ ಸ್ವಂತ ಮನೆ ಆಗಿದೆಯೋ ಇಲ್ಲ ಬಾಡಿಗೆ ಮನೆ ಆಗಿದೆಯೋ, ಆ ಮನೆಯ ಪ್ರಕಾರ ನಿಮ್ಮದು ಈಗಿರೋ ಮನೆ ಪ್ರಕಾರ ಅದು ಯಾವ ಥರ ಮನೆ, ಪಕ್ಕಾ ಮನೆನೋ ಕಚ್ಚಾ ಮನೆನೋ ಅಂತ, ಚೆನ್ನಾಗಿರುವಂಥ ಮನೆನೋ ಇಲ್ಲ ದುರಸ್ತಿ ಆಗುವಂಥ ಸ್ಥಿತಿಯಲ್ಲಿರುವಂಥ ಮನೆನೋ, ಈ ರೀತಿ ಮನೆದು. ವಿದ್ಯುತ್ ಸಂಪರ್ಕ ಇದೆಯೇ ನಿಮ್ಮ ಮನೆಗೆ, ವಿದ್ಯುತ್ ಸಂಪರ್ಕ ಇದೆಯೇ ಇಲ್ಲವೋ, ಕುಡಿಯೋ ನೀರಿನ ಮೂಲದ ವ್ಯವಸ್ಥೆ ಇದೆಯಾ, ಕುಡಿಯೋ ನೀರಿಗೆ ಒಂದು ಜಗ್ಗನಲ್ಲಿ ಆಗಿರ್ಬೋದು, ಈಗ ಮನೆ ಮನೆ ಹತ್ರ ಟ್ಯಾಪ್ ಹಾಕಿರುವಂಥದ್ದು, ಮನೆ ಮನೆಗೂ ಜಲ ಅಂತ ಬಂದಿರೋದ್ರಿಂದ ಆ ಥರ ಇದೆಯೋ, ಬೋರ್ವೆಲ್ ಇದೆಯೋ, ಈ ಥರ ಪ್ರತಿಯೊಂದನ್ನು ನಿಮಗೆ ಆ ಪ್ರಶ್ನೆಯಲ್ಲಿ ಉತ್ತರವನ್ನು ಕೊಡ್ಬೋದು. ಇದೆ ಅಂದರೆ ಇದೆ, ಇಲ್ಲ ಅಂದರೆ ಇಲ್ಲ. ಶೌಚಾಲಯ ಇದೆಯಾ ನಿಮ್ಮ ಮನೆಯಲ್ಲಿ, ಮನೆಯಲ್ಲಿ ಎಷ್ಟು ಕೊಠಡಿಗಳಿದ್ದಾವೆ, ಇಂಟರ್ನೆಟ್ ಮೊಬೈಲ್ ಸೌಲಭ್ಯ ಇದೆಯೇ ನಿಮ್ಮ ಊರುಗಳಲ್ಲಿ? ಕೆಲವು ಊರುಗಳಲ್ಲಿ ಇವತ್ತು ಕೂಡ ಇಂಟರ್ನೆಟ್ ಸೌಲಭ್ಯ ಇರಲ್ಲ, ಒಂದೊಂದು ಮನೆಯಲ್ಲಿ ಮೊಬೈಲೇ ಇರೋದಿಲ್ಲ. ಇದೆ ಅಂತಂದ್ರೆ ಇದೆ ಇಂಟರ್ನೆಟ್ ಸೌಲಭ್ಯ, ಇಲ್ಲ ಅಂತಂದ್ರೆ ಇಲ್ಲ. ಮೊಬೈಲ್ ಬಳಸ್ತಾ ಇದ್ದೀರಾ ಅಂದ್ರೆ ಬಳಸ್ತಾ ಇದೀವಿ, ಮೊಬೈಲ್ ಬಳಸ್ತಾ ಇಲ್ಲ ಅಂದ್ರೆ ಬಳಸ್ತಾ ಇಲ್ಲ. ವಾಹನ ಇದೆಯೇ ನಿಮ್ಮ ಮನೆಯಲ್ಲಿ, ವೆಹಿಕಲ್ಸ್ ಇದಾವ, ಆ ವೆಹಿಕಲ್ಸ್ ಇದ್ರೆ ಯಾವ ತರ, ಸೈಕಲ್ ಇದೆಯಾ, ಬೈಕ್ ಇದೆಯಾ, ಕಾರ್ ಇದೆಯಾ, ಈ ತರ ಒಂದು ಪ್ರಶ್ನೆ ಇರುತ್ತೆ. ಟ್ರ್ಯಾಕ್ಟರ್ ಇದೆಯಾ, ಹೀಗೆ. ರೇಷನ್ ಸಬ್ಸಿಡಿ ಸಿಗುತ್ತಿದೆಯೇ ನಿಮಗೆ, ಸಿಗ್ತಾ ಇದೆ ಅಂದ್ರೆ ಸಿಗ್ತಾ ಇದೆ ಅಂದ್ರೆ ಇಲ್ಲ. ವಸತಿ ಯೋಜನೆಯ ಲಾಭವನ್ನು ಪಡೆದಿದ್ದೀರಾ, ನೀವು ವಸತಿ ಯೋಜನೆಗಳು ಇರ್ತಾವಲ್ಲ ಮನೆಯದು, ಆ ಯೋಜನೆಗಳ ಲಾಭವನ್ನು ಪಡೆದುಕೊಂಡಿದ್ದೀರಾ ಇಲ್ವಾ? ವಿದ್ಯಾರ್ಥಿ ವೇತನ ಪಡೆದಿದ್ದೀರಾ, ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಮಕ್ಕಳು, ನಿಮ್ಮ ಮಕ್ಕಳು ವಿದ್ಯಾರ್ಥಿ ವೇತನವನ್ನು ಪಡೆದಿದ್ದಾರಾ ಅಥವಾ ಇಲ್ವಾ? ಮೀಸಲಾತಿ ಲಾಭ ಪಡೆದಿದ್ದೀರಾ, ಮೀಸಲಾತಿ ಲಾಭಗಳು ಅಂತ ನಿಮಗೆ ಆಲ್ರೆಡಿ ಗೊತ್ತಿದೆ, ಆ ಥರ ಯಾವ್ದಾದ್ರು ಲಾಭ ಪಡೆದಿದ್ರೆ ಪಡೆದಿದ್ರೆ, ಏನಂದ್ರೆ ಇಲ್ಲ. ಆರೋಗ್ಯ ಯೋಜನೆ ಯಾವ್ದಾದ್ರು ಲಾಭವನ್ನು ಪಡೆದಿದ್ದೀರಾ ಅಂತ ಕೇಳ್ತಾರೆ. ಇದೆ ಅಂದ್ರೆ ಪಡೆದಿದ್ದೀರಾ ಅಂದ್ರೆ ಪಡೆದಿದ್ದೀರಾ, ಇಲ್ಲ ಅಂದ್ರೆ ಇಲ್ಲ. ಮನೆಯಲ್ಲಿ ವಿಧವೆ ಇದ್ದಾರಾ, ಅಂಗವಿಕಲರು ಇದ್ದಾರಾ, ಮನೆಯಲ್ಲಿ ವಿಧವೆ ಇದೆಯಾ, 51ನೇ ಪ್ರಶ್ನೆ ಇದಲ್ಲ. ಅಂಗವಿಕಲರು ಇದ್ದಾರಾ, 52ನೇ ಪ್ರಶ್ನೆ ಸ್ನೇಹಿತರೆ. ಇದ್ದಾರೆ ಅಂದ್ರೆ ಇದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ಹಿರಿಯ ನಾಗರಿಕರು ಇದ್ದಾರಾ ನಿಮ್ಮ ಮನೆಯಲ್ಲಿ, 60+, 60 ವರ್ಷಕ್ಕಿಂತ ಮೇಲೆ ಇರೋರು ಇದ್ದಾರಾ? 6 ವರ್ಷದ ಒಳಗಿನ ಮಕ್ಕಳು ಇದ್ದಾರಾ ನಿಮ್ಮ ಮನೆಯಲ್ಲಿ? ಇದ್ದಾರೆ ಅಂದ್ರೆ ಇದ್ದಾರೆ, ಎಷ್ಟು ಜನ ಇದ್ದಾರೆ? ಯುವಕರು ಎಷ್ಟು ಜನ ಇದ್ದಾರೆ? ಆಮೇಲೆ ಯಾವುದೇ ಸಾಮಾಜಿಕ ಸಂಘ ಸಂಸ್ಥೆಗಳಲ್ಲಿ ನೀವು ಸೇರ್ಕೊಂಡಿದ್ದೀರಾ? ನಿಮ್ಮ ಊರಲ್ಲಿ ಸಂಘ ಸಂಸ್ಥೆಗಳು ಎಲ್ಲ ಮಾಡ್ತಾ ಇರ್ತಾರಲ್ಲ, ಅದು ಸಂಸ್ಥೆಗಳಲ್ಲಿ ನೀವೆಲ್ಲಾದ್ರೂ ಸೇರ್ಕೊಂಡಿದ್ದೀರಾ? ಮನೆಯಲ್ಲಿ ನೋಂದಾಯಿತ ಮತದಾರರು ಎಷ್ಟು ಜನ ಇದ್ದಾರೆ? ಈಗ ಆಲ್ರೆಡಿ ವೋಟ್ ಮಾಡ್ತಾ ಇರೋರು, ಮತದಾನ ಮಾಡ್ತಾ ಇರೋರು ಎಷ್ಟು ಜನ ಇದ್ದಾರೆ, ನೀವು ಆಲ್ರೆಡಿ ರಿಜಿಸ್ಟರ್ ಮಾಡ್ಕೊಂಡಿರೋರು. ಮತದಾನ ಮಾಡುವವರೇ, ಅವ್ರೀಗ ವೋಟರ್ ID ಇರುತ್ತೆ, ಮತದಾನ ಮಾಡ್ತಾ ಇರೋದಿಲ್ಲ, ಅವ್ರು ಮತದಾನ ಮಾಡ್ತಾ ಇದ್ದಾರಾ ಅಂತ ಕೇಳ್ತಾರೆ. ಮಾಡ್ತಾ ಇದ್ದಾರೆ ಅಂದ್ರೆ ಮಾಡ್ತಾ ಇದ್ದಾರೆ, ಮಾಡ್ತಾ ಇಲ್ಲ ಅಂದ್ರೆ ಮಾಡ್ತಾ ಇಲ್ಲ ಅಂತ ನೀವು ಸರಿಯಾದ ಉತ್ತರವನ್ನು ಕೊಡ್ಬೋದು. ಜಾತಿ ಆಧಾರದ ಮೇಲೆ ಭೇದ ಭಾವವನ್ನು ಅನುಭವಿಸ್ತಾ ಇದ್ದೀರಾ? ನೀವು ಯಾವ್ದಾದ್ರು ಒಂದು ಜಾತಿ ಭೇದದಲ್ಲಿದ್ದಾಗ ಅದರದ ಒಂದು ಭೇದ ಭಾವ, ಕಡೆಗಣಿಸುವಿಕೆ ಆಗಿರ್ಬೋದು, ನಿಮ್ಮನ್ನ ತಿರಸ್ಕರಿಸುವುದು, ಸಮಾಜ ನಿಮ್ಮನ್ನ ಏನಾದರೂ ಒಂದು ಭೇದ ಭಾವದಿಂದ ನೋಡ್ತಾ ಇದೆಯಾ ಅಂತ ಕೇಳ್ತಾರೆ. ನೋಡ್ತಾ ಇದೆ ಅಂದ್ರೆ ನೋಡ್ತಾ ಇದೆ ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ ಸ್ನೇಹಿತರೆ.
ಜಾತಿ ಸಮೀಕ್ಷೆಯಿಂದ ನಿಮಗೆ ಏನು ಪ್ರಯೋಜನ ಅಂತಂದ್ರೆ, ಇದನ್ನೆಲ್ಲದನ್ನು ತಗೊಂಡು, ಈ ಡಾಕ್ಯುಮೆಂಟ್ಸ್ನೆಲ್ಲ ತಗೊಂಡು ಆ ರಾಜ್ಯದಲ್ಲಿ ಹೇಗಿರುತ್ತೆ ಅಂದ್ರೆ, ಸಾಮಾಜಿಕವಾಗಿ ಆರ್ಥಿಕವಾಗಿ ನಾವು ಹೇಗೆ ಮುಂದುವರೆದಿದ್ದೀವಿ ಇದನ್ನೆಲ್ಲ ಸಮೀಕ್ಷೆಯನ್ನ ಮಾಡ್ತಾರೆ. ಇದನ್ನ ಅಪ್ಡೇಟ್ ಕೂಡ ಮಾಡ್ಕೊಳ್ತಾರೆ. ಇದರ ದಾಖಲಾತಿ ಪ್ರಕಾರ ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಏನೆಲ್ಲ ಯೋಜನೆಗಳನ್ನ ಮತ್ತೆ ನಾವು ಕಾರ್ಯರೂಪಕ್ಕೆ ತರಬೇಕು, ಜನರಿಗೆ ತಲುಪೋ ರೀತಿ ಯೋಜನೆಗಳು, ಜನಕ್ಕೆ ಉಪಯೋಗ ಆಗುವಂತ ಯೋಜನೆಗಳನ್ನ ಹೇಗೆ ಮಾಡೋದು, ಈಗ ಎಷ್ಟು ರೀಚ್ ಆಗಿದೆ ಜನಕ್ಕೆ, ಮಾಡಿರುವಂತ ಯೋಜನೆಗಳು ತುಂಬಾ ಇದೆ ಅಲ್ವಾ, ಅದರಲ್ಲಿ ಎಷ್ಟು ಯೋಜನೆಗಳು ಜನಗಳಿಗೆ ಸಿಕ್ಕೇ ಇಲ್ಲ. ಅದಕ್ಕೋಸ್ಕರ ಈ ಸಮೀಕ್ಷೆಯಿಂದ ಅವ್ರಿಗೆ ಗೊತ್ತಾಗುತ್ತೆ ಎಷ್ಟು ಯೋಜನೆಗಳು ಜನರಿಗೆ ಸಿಕ್ಕಿದೆ, ಎಷ್ಟು ಯೋಜನೆ ಇನ್ನು ಜನರಿಗೆ ಸಿಕ್ಕಿಲ್ಲ ಅಂತ. ಆಗ ಜನರಿಗೆ ಸಿಗುವಂತ ಇನ್ನು ಯೋಜನೆಗಳನ್ನ ಮಾಡಲಿಕ್ಕೆ ಸರ್ಕಾರ ಈ ರೀತಿಯ ಒಂದು ಸಮೀಕ್ಷೆಯನ್ನು ಶುರು ಮಾಡಿದೆ. ಇದರಿಂದ ಪ್ರತಿಯೊಂದು ಮನೆಗೂ ಬರ್ತಾರೆ, ಯಾರು ಭಯ ಪಟ್ಕೊಳ್ಳುವಂಥದ್ದಿಲ್ಲ. ಬಂದು ಪ್ರಶ್ನೆಗಳು ಕೇಳ್ತಾರೆ. ನಾವು ಏನೆಲ್ಲ ಈಗ ತಗೊಂತಿರುವಂತ ಒಂದು ಯೋಜನೆಗಳು ಏನಾದರೂ ನಮಗೆ ಕ್ಯಾನ್ಸಲ್ ಆಗ್ತಾವ, ಈ ತರ ತುಂಬಾ ಯೋಚನೆ ಮಾಡಿ ಇದು ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಇದು ಒಂದು ಸಮೀಕ್ಷೆ ಆಗಿರುತ್ತೆ. ಈ ಸಮೀಕ್ಷೆಯಿಂದ ಏನಾಗುತ್ತೆ ಅಂದ್ರೆ, ಮುಂದಿನ ದಿನಗಳಲ್ಲಿ ಯಾವ ತರ ಒಂದು ಸರ್ಕಾರದಿಂದ ನಮಗೆ ಯೋಜನೆಗಳನ್ನ ರೂಪಿಸಬೇಕು ಅಂತ ಮಾಡ್ತಾ ಇದೀವಿ ಅಂತ ಸರ್ಕಾರ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದೆ ಸ್ನೇಹಿತರೆ. ಅದಕ್ಕೆ ನಿಮಗೆ ಎಷ್ಟು ಪರಿಪೂರ್ಣವಾಗಿ ಒಂದು ಉತ್ತರಗಳನ್ನ ಕೊಡ್ಲಿಕ್ಕಾಗತ್ತೆ ಅಷ್ಟು ಪರಿಪೂರ್ಣವಾದ ಉತ್ತರಗಳನ್ನ ಕೊಡಿ. ಈ ಪ್ರಶ್ನೆಗಳಿಗೆ ಬಂದಾಗ ಕೇಳ್ತಾರೆ ಅಂತ ಏನ್ ಹೇಳಿದೀನಿ, ಇದಕ್ಕೆಲ್ಲ ಡಾಕ್ಯುಮೆಂಟ್ಸ್ ಏನು ವೋಟರ್ ID number ಕೇಳ್ತಾರೆ, ರೆಡಿ ಇಟ್ಕೊಂಡಿರಿ, ಆಧಾರ್ ಕಾರ್ಡ್ ನಂಬರ್ ರೆಡಿ ಇಟ್ಕೊಂಡಿರಿ. ಆಮೇಲೆ ನಿಮ್ಮ ಯಾವ್ದಾದ್ರು ಪಿಂಚಣಿ ಸೌಲಭ್ಯಗಳದ್ದು ಏನಾದ್ರು ಕೇಳ್ತಾರೆ ಅಂದ್ರೆ ಅದು ಯಾವುದು ಏನು ಅಂತ ಕೇಳಿದಾಗ ಅವ್ರಿಗೆ ತೋರಿಸ್ಲಿಕ್ಕೆ ಮಾಹಿತಿ, ಇಂಥ ಯೋಜನೆ ಇಂಥ ತಗೊಳ್ತಾ ಇದೀವಿ, ತಗೊಂಡಿದೀವಿ ಅಂತ ನೀವು ನಿಮಗೆ ಗೊತ್ತಾಗಿಲ್ಲ ಅಂದ್ರೂ ಆ ಡಾಕ್ಯುಮೆಂಟ್ಸ್ ತೋರಿಸಿದ್ರೆ ಅವರೇ ನೋಡ್ಕೊಂಡು ಆ ಮಾಹಿತಿಗಳನ್ನ ಫಿಲ್ ಮಾಡ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ತುಂಬಾ ಉಪಯುಕ್ತವಾಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಇದೇ ರೀತಿ ಹೆಚ್ಚೆಚ್ಚು ಮಾಹಿತಿಗಳನ್ನ ನಿಮಗೆ ಕೊಡಬೇಕು ಅಂತ ಅಂದ್ರೆ ನೀವು ತಪ್ಪದೆ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೆಚ್ಚೆಚ್ಚು ವಿಷಯಗಳನ್ನ ಮಾಡಲಿಕ್ಕೆ ಸ್ಫೂರ್ತಿಯಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಬಾಯ್ ಬಾಯ್.